Purna Padma Art and Dishes ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹೊಸದೊಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಈ ಚಳಿಗಾಲಕ್ಕಂತೂ ಇದು ತುಂಬ ಅಂದರೆ ತುಂಬ ಸೂಕ್ತ. ನೋಡಿ, ಇದರ ಹೆಸರು ನಾನು ಮೆಣಸಿನ ಸಾರು ಅಂತ ಹೇಳ್ತಾ ಇದ್ದೀನಿ. ಈ ಮೆಣಸಿನ ಸಾರು ನೀವು ಎದುರಿಗಿರೋ ಪದಾರ್ಥಗಳಿಂದಲೇ ಮಾಡೋದ್ರಿಂದ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಇದಕ್ಕೊಂದು ಅರ್ಧ ಕಪ್ಪು ಹೆಸರುಬೇಳೆ, ಇದೇ ಮುಖ್ಯ. ಒಂಚೂರು ಒಂದು ಕಾಲು ಸ್ಪೂನ್ನಷ್ಟು ಅರಿಶಿನ, ಉಪ್ಪು ಮತ್ತು ಮೆಣಸು ಪುಡಿ. ಮೆಣಸು ಸಾರು ಅಂತ ಹೇಳಿರೋದ್ರಿಂದ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಮೆಣಸು ಬೇಕು. ಮತ್ತು ತೆಂಗಿನಕಾಯಿ ತುರಿದಿರೋದು ಅದು ಒಂದು ಎರಡು ಸ್ಪೂನ್ನಷ್ಟು, ತುಪ್ಪ ಮತ್ತು ಹಾಲು. ಇದು ಹಾಲು ಅಷ್ಟೇ ಒಂದು ಎರಡು ಮೂರು ಸ್ಪೂನ್ನಷ್ಟು ಹಾಲು ಬೇಕು. ಹೆಚ್ಚು ಕಡಿಮೆ ಆದ್ರೂ ಏನೂ ಪರವಾಗಿಲ್ಲ. ನೋಡಿ, ಗ್ಯಾಸ್ ಹಚ್ಕೊಂಡ್ಬಿಟ್ಟು ನೀವು ಒಂಚೂರು ತುಪ್ಪ ಹಾಕ್ಕೊಳ್ಳಿ ಇದಕ್ಕೆ. ನೋಡಿ, ತುಪ್ಪ ಹಾಕಿಬಿಟ್ಟು ಇದನ್ನು ಹೆಸರುಬೇಳೆ ಹಾಕಿಬಿಟ್ಟು ನಾನು ಕೆಂಪಿಗೆ ಇದನ್ನು ಹುರ್ಕೊಳ್ತೀನಿ. ತುಂಬ ಸುಲಭ ಮಾಡೋದು, ಏನು ಕಷ್ಟ ಇಲ್ಲ. ನೀವು ಯಾವಾಗ ಬೇಕಾದ್ರೂ ಬೆಳಗ್ಗೆ, ಸಂಜೆ ಯಾ ಅಥವಾ ಗೆಸ್ಟ್ಗಳು ಬಂದಾಗ ಯಾವಾಗ ಬೇಕಾದರೂ ಇದನ್ನು ಪ್ರಿಪೇರ್ ಮಾಡಿ ಒಂದು ಗ್ಲಾಸ್ ಕುಡಿದು ನೋಡಿದ್ರೇ ನಿಮ್ಗೆ ಗೊತ್ತಾಗೋದು ಇದರ ಟೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಎಲ್ಲದಕ್ಕೂ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದನ್ನು ನಾನು ಕೆಂಪು ಹುರ್ಕೊಳ್ತೀನಿ. ಥರ ತುಪ್ಪದಲ್ಲಿ ಒಂಥರ ಕರ್ದಿರೋ ಥರ ಆಗ್ತಾಯಿದೆ ಅಲ್ವಾ, ಆವಾಗ ನಾನೇನು ಮಾಡ್ತಾಯಿದ್ದೀನಿ, ಈ ಹಾಲು ಇಟ್ಕೊಂಡಿದ್ನಲ್ವ, ಗ್ಯಾಸ್ ಕಡಿಮೆ ಮಾಡಿಬಿಟ್ಟು ಈ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅದು ಬೇಯೋಕ್ಕೋಸ್ಕರ ಒಂಚೂರು ನೀರು ಹಾಕಿದ್ದೀನಿ. ನೋಡಿ, ಇದನ್ನು ಹಾಗೆ ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಹಾಗೆ ಬಿಟ್ಟರೆ ಇದು ಹೆಸರು ಬೇಳೆ ಬೇಯುತ್ತೆ. ಇದಿಷ್ಟು ಬೆಂದಿದೆ ಅಲ್ವಾ, ಇವಾಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಿಂಗೆ ಹಾಕ್ಕೊಂಡ್ಬಿಡಿ. ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ ಇದನ್ನು. ಇದಕ್ಕೆ ಇದನ್ನು ಹಾಕಿಬಿಟ್ಟು ಈ ಕಾಯಿ ಇಟ್ಕೊಂಡಿದ್ನಲ್ವ ತೆಂಗಿನಕಾಯಿ, ಅದನ್ನು ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಮತ್ತು ಮೆಣಸು ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ, ಅರಿಶಿನ ಒಂದು ಚಿಟಿಕೆ. ಇದಕ್ಕೆ ಇನ್ನೇನು ಸಾಮಾನು ಬೇಡ, ಇಷ್ಟಿದ್ರೆ ಸಾಕು. ನೀರು ನಿಮಗೆ ಇದಕ್ಕೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ಬೆರೆಸ್ಕೊಳ್ಬೋದು. ಇದನ್ನು ನೋಡಿ, ನೈಸಾಗಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ ಇದನ್ನು. ಈ ಥರ ನೈಸಾಗಿ ಇದನ್ನು ರುಬ್ಕೊಂಡ್ಬಿಟ್ಟಿದ್ದೀನಿ ನಾನು. ಈಗ ಬಾಣಲಿಯಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕ್ತೀನಿ. ಇದು ಹಾರ್ಟ್ ಪೇಷಂಟ್ಗಳಿಗೆ ಅಥವಾ ಶುಗರ್ ಪೇಷಂಟ್ಗಳಿಗೆ ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದು. ಅಂದರೆ ಇದನ್ನು ನೀರಾಗಿ ಬೇಕಾದರೆ ನೀವು ಒಂಥರ ಪಾನೀಯದ ಥರ, ಅಂದರೆ ಜ್ಯೂಸ್ ಥರನೂ ಕುಡಿಬೋದು.
ಸಾರು ಥರನೂ ಕುಡಿಬೋದು. ಮತ್ತು ಯಾವ ಥರ ನೀವು ಗಟ್ಟಿಯಾಗಿ ಮಾಡಿಕೊಂಡ್ರೆ ನೀವು ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಬಾಯಿ ಹುಣ್ಣಿಗೆ, ನೆಗಡಿ, ಕೆಮ್ಮು, ಜ್ವರ, ಒಂಥರ ಪಿತ್ತ ಜ್ವರ ಅಂತಾರಲ್ಲ, ಅದಕ್ಕಂತೂ ನಮ್ಮ ಮನೆಯಲ್ಲಿ ಇದನ್ನು ಯಾವಾಗಲೂ ಮಾಡ್ತಾಯಿದ್ರು. ಇದೊಂದು ಗ್ಲಾಸ್ ಕುಡಿದ್ಬಿಟ್ರೆ ಅದು ಖಂಡಿತ ಹೊರಟೋಗುತ್ತೆ ಅಂತ ನಮ್ಮ ಮನೇಲಿ ನಮ್ಮಮ್ಮ ಎಲ್ಲ ಹೇಳ್ತಾಯಿದ್ರು. ನೋಡಿ, ಇದನ್ನು ಇವಾಗ ನೀವು ಗಟ್ಟಿಯಾಗಿ ಮಾಡಿದರೆ ಇದು ಅನ್ನಕ್ಕೆ ಕಲ್ಸ್ಕೊಳ್ಳೋಕ್ಕೂ ಅಥವಾ ಹಾಗೆ ಸೂಪ್ ಥರ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನಾನು ರೆಡಿ ಮಾಡಿಬಿಟ್ಟು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಆರಾಮಾಗಿ ಮನೆಯಲ್ಲಿ ಎದುರಿಗಿರೋ ಸಾಮಾನುಗಳೇ ಅಲ್ವಾ, ಯಾವುದು ಏನು ಹೊಸದಾಗಿ ತಂದು ಅಯ್ಯೋ ಅದಕ್ಕೋಸ್ಕರ ತಂದು ಮಾಡಬೇಕಂತೇನಿಲ್ಲ. ನೋಡಿ, ಇದನ್ನು ನೀವು ಈಗ ನೀರು ಬೇಕಾದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಬೇಕಾದರೆ ನೀರು ಬೆರೆಸ್ಕೊಳ್ಳಿ, ಹಾಲು ಬೇಕಾದರೆ ಹಾಲು ಬೆರೆಸ್ಕೊಳ್ಳಿ, ಅದು ನಿಮ್ಮ ನಿಮ್ಮ ಇಷ್ಟ. ಅದು ನೋಡಿ, ಈ ಥರ ಚೆನ್ನಾಗಿ ಮರಳಿಸ್ಬಿಡಿ, ಆಮೇಲೆ ಅದು ರೆಡಿ ಆಗಿಬಿಡುತ್ತೆ ಉಪಯೋಗಿಸೋಕ್ಕೆ. ನೋಡಿ, ಮೆಣಸಿನ ಸಾರು ರೆಡಿ ಆಗ್ತಾಯಿದೆ. ಇದು ಚೆನ್ನಾಗಿ ಮರಳೋಕ್ಕೆ ಬಿಟ್ಬಿಡಿ ನೀವು. ಆಮೇಲೆ ನೀವು ಧಾರಾಳಕ್ಕೆ ಒಂದೊಂದು ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೋದು. ಇದನ್ನು ನೀವು ಮೊಳಕೆ ಬರ್ಸಿರೋ ಹೆಸರು ಕಾಳಲ್ಲೂ ಮಾಡ್ಬೋದು. ಮತ್ತು ರುಬ್ಬಕ್ಕೆ ಹಾಕ್ಕೊಂಡ್ರೆಲ್ಲ ಆವಾಗ ಇದ್ರ ಜೊತೆಯಲ್ಲೇ ನೀವು ಬಾದಾಮಿ, ಗೋಡಂಬಿ ಅಂಥದ್ದು ಡ್ರೈ ಫ್ರೂಟ್ಸ್ ಕೂಡ ನೀವು ಹಾಕ್ಕೊಳ್ಬೋದು. ನೋಡಿದ್ರಾ, ಮೆಣಸಿನ ಸಾರು ರೆಡಿಯಾಗಿದೆ. ಎಷ್ಟೋ ಕಾಯಿಲೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋನ ನೋಡಿ ಮತ್ತು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.